ಅನಂತಪುರಿಂದ ಅನಂತಪುರ ಯಾಕೆ ಬಂತು, ಕರ್ನೂಲಿಂದ 60 ಕಿಲೋಮೀಟ್ರ್ ಹಿಂದೆ ಮಕ್ಕಂಡಿದ್ದೆ. ಬೆಳಿಗ್ಗೆ 5 ಗಂಟೆ ಆಗಿತ್ತು. 5 ಗಂಟೆಗೆ ಯಾಕೋ ಒಂಚೂರು ನಿದ್ದೆ ಜರ್ಕೊಡಿತು. ನಿದ್ದೆ ಬರೋದು ಭಾಳ 5 ಗಂಟೆಗೆ ಬೆಳಗಿನ ಜಾವದಾಗೆ. ಅದಕ್ಕೆ ಬಂದು ಸೈಡ್ಗೆ ಹಾಕಿದೆ. ಸೈಡ್ಗೆ ಹಾಕಿ ಮಕ್ಕಂಡೆ. 9 ಗಂಟೆಗೆ ಎದ್ದೆ. ಎದ್ದು ಮಖ ಗಿಖ ತೊಳ್ಕೊಂಡು ಟೀ ಕುಡ್ದು ಹೋಗ್ತಾ ಇದೀವಿ. ಇವಾಗ ಮುಂದೆ ಎಲ್ಲ ನಾವು ಹೋಗಿ ಬಾರ್ಡ್ರ್ ಹತ್ರ ಹೋಗಿ ತಿಂಡಿ ತಿಂದು ಮತ್ತೆ ಒಂದು ಇವಾಗೇನು ಜಾಸ್ತಿ ದೂರ ಹೋಗಲ್ಲ ಗುರು, ಅಲ್ಲೇ ಟೈಮ್ ಆಗೈತೆ. 100 ಕಿಲೋಮೀಟ್ರ್ ಅಷ್ಟೇ ಹೋಗೋದು. 100 ಕಿಲೋಮೀಟ್ರ್ ಹೋಗಿ ಸ್ಟಾಪ್ ಮಾಡಿ ಸ್ನಾನ ಗೀನ ಮಾಡ್ಕೊಂಡು ಊಟ ಮಾಡಿ ತಾಚಿ ಮಾಡ್ಕೊಂಡು ಮತ್ತೆ 4 ಗಂಟೆ ಮೇಲೆ ಎದ್ಬಿಡೋದು. ಯಾಕಂದ್ರೆ ಇಲ್ಲಿ ಬಿಸಿಲು ಜಾಸ್ತಿ ಆಗಿಬಿಡುತ್ತೆ. ಮೊನ್ನೆ ಬರ್ಬೇಕಾದ್ರೆ ಇಲ್ಲೇ ಮಳೆ ಬಂದಿದ್ದು. ನೋಡ್ತಾ ಇರ್ಬೋದು, ಲೆಫ್ಟ್ ಸೈಡಿಗೆ ಎಲ್ಲ ಭತ್ತ ನಾಟಿ ಮಾಡಿಬಿಟ್ಟಿದಾರೆ ಅಲ್ಲಿ. ಇಲ್ಲಿ ರೈಟ್ ಸೈಡಿಗೆ ಎರಡು ಕಡೆಗೂ ಕಾಣ್ತದ ನೋಡಿ ಭತ್ತ. ಭತ್ತ ಗೋಧಿನ ಭತ್ತನ ಗುರೋದು. ಭತ್ತ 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 ನಾಟಿ ಮಾಡಿರೋದು. ಕರ್ನೂಲ್ ಕರೆಕ್ಟಾಗಿ ಇನ್ನು 55 ಕಿಲೋಮೀಟ್ರ್ ಐತೆ ನೋಡಿ. ಬೆಂಗಳೂರು 400 ಕಿಲೋಮೀಟ್ರ್ ಐತೆ. ಇವಾಗ ಇದ್ರಾಗ 100 ಕಿಲೋಮೀಟ್ರ್ ಹೋಗ್ತೀನಿ. 100 ಕಿಲೋಮೀಟ್ರ್ ಹೋದ್ರೆ ಸರಿ ಹೋಗ್ತತೆ. ಸಾಯಂಕಾಲ 5 ಗಂಟೆಗೆ ಬಿಟ್ಟರೆ ಸಾಕು, ಆರಾಮಾಗಿ ತಂಪೊತ್ನಾಗ ಮುಟ್ಬಿಡ್ತೀನಿ. ಬಿಸ್ಲಾಗ ಓಡ್ಸೋಕ್ಕೂ ಆಗಲ್ಲ, ಓಡಿಸ್ಲೇಬಾರ್ದು ಬಿಸ್ಲಾಗ. ಇನ್ನೊಂದು ಏನಂದ್ರೆ BS6 ಗಾಡಿಗಳು ಎಲ್ಲ ಸೆನ್ಸರ್ ಗಾಡಿಗಳೆಲ್ಲ ಇಂಜಿನ್ ಮೇಲೆ ವೈರ್ ಇರುತ್ತೆ, ಬೆಂಕಿ ಎತ್ಕೊಳ್ಳೋ ಚಾನ್ಸು ಭಾಳ ಇರ್ತತೆ. ನಮ್ಮ ಗಾಡಿಗೆ ಎಂದೂ ಆಗಿಲ್ಲ, ಆಗ್ಬಾರ್ದು. ಬೇರೆ ಗಾಡಿಗೆ BS6 ಗಾಡಿಗಳಾಗ ಆಗಿದಾವೆ, ಬೆಂಕಿ ಎತ್ಕೊಂಡವೆ, ಟೈರ್ನಾಗೆಲ್ಲ ಬೆಂಕಿ ಎತ್ಕೊಂಡ್ಬಿಡ್ತವೆ. ಅದಕ್ಕೆ ನಾವು ಬಿಸ್ಲಾಗ ಭಾಳ ಆರಾಮಾಗಿ ಹೋಗ್ಬೇಕು. ನಾವು ಈ ಬಿಸ್ಲಾಗ ಎಷ್ಟು ಆರಾಮಾಗಿ ಹೋಗ್ತೀವಿ ಅಷ್ಟೇ ಒಳ್ಳೇದು ನಮಗೆ. ಒಂದು 3 ಅವರ್ ನಿಲ್ಸ್ಬಿಟ್ರೆ ಸಾಕು, ಇಂಜಿನ್ ಕೂಲ್ಡ್ ಇರ್ತತೆ. ಆಮೇಲೆ 5 ಗಂಟೆಗೆ ಎದ್ಬಿಟ್ರೆ ಸರಿ ಹೋಗ್ತತೆ. ಬಿಸ್ಲಾಗ ಹೊಡೆದ್ರು ಟೈರು ಹೋಗ್ತವೆ, ಡೀಸೆಲ್ ಮೈಲೇಜು ಬರಲ್ಲ, ಆಯಿಲ್ ಕುಡಿಯೋಕೆ ಸ್ಟಾರ್ಟ್ ಆಗ್ಬಿಡ್ತತೆ. ಬಿಸ್ಲಿಗೆ ಸುಡ್ತತಲ್ಲ ಹೀಟಿಗೆ ಗಾಡಿನೇ ಫುಲ್ ಹೀಟ್ ಆಗ್ಬಿಡ್ತದೆ ಗುರು, ಹಂಗಾಗ್ಬಿಡ್ತತೆ. ಎಲ್ಲ ತಿಂಡಿ ತಿನ್ನಕ್ಕೆ ನಿಲ್ಸಿ ಸಿಗೋಣ ಬನ್ನಿ. ಬಂದು ಡಾಬಾಕ್ ಸೈಡ್ ಹಾಕಿದ್ವಿ, ಮೊನ್ನೆ ಬಂದಿದ್ವಲ್ಲ ಅದೇ ಡಾಬಾಕ್ಕೆ. ಹೋಳಿ ಹಬ್ಬದ ದಿವಸ ಕರೆಕ್ಟಾಗಿ 12 ಗಂಟೆಗೆ ಬಂದು ಸೈಡ್ಗೆ ಹಾಕಿದ್ವಿ. ಗಂಟೆ ಹೊಡೆದಂಗೆ ಬಿಸಿಲು ಜಾಸ್ತಿ ಆತಾಲೆ ಮುಂದಕ್ಕೆ ಹೋಗ್ತಿದ್ದಿಲ್ಲ, ಇಲ್ಲೇ ಬರ್ತಿದ್ದು. ನಾನು ಬೆಳಗಿನ ಜಾವ ಮಕ್ಕಳಿದ್ರೆ ಸೀದಾ ಇಲ್ಲಿಗೆ ಬರ್ತಿದ್ದೆ. ಅಲ್ಲಿ ಮಕ್ಕಂಡು ತಿಂಡಿ ತಿಂದು ಬಂದ್ರೆ ಆತು ಅಂತೇಳಿ.
ಇಲ್ಲಿ ತಿಂಡಿ ಸಿಕ್ತಿಲ್ಲ ಗುರು. ಬಲೂನ್ನಾಗ ಗಾಳಿ ಬೇರೆ ಹೋಗ್ತೈತೆ, ಬಲೂನ್ ಚೇಂಜ್ ಮಾಡಿಸ್ಬೇಕು. ಅದು ಶೋರೂಮ್ ಇಂತಾಗೆ ಹೋಗ್ಲಿಲ್ಲ, ಡಾಕ್ಟ್ರ್ ಹತ್ರ ಹೋದಾಗ್ಲೇ ಚೆನ್ನಾಗಿತ್ತು, ನಾನು ಚೆನ್ನಾಗಿದ್ದೀನಿ ಏನಾಗಿಲ್ಲ ಅಂತ. ತಿರ್ಗಿ ಆಲೇ ಹೋಗಿ ಬರ್ಬೇಕಾದ್ರೆ ರೋಗ ಬಂದಿತ್ತು, ಡಾಕ್ಟ್ರಿಗೆ ಹೇಳಿದ್ದೆ ವಿಡಿಯೋ ಮಾಡಿ ಕಳಿಸ್ತೀನಿ ಅಂತಂದು, ವಿಡಿಯೋ ಮಾಡಿ ಕಳಿಸಿದ್ದೀನಿ. ಹೋದ್ಮೇಲೆ ಹೇಳೋದು. ಅಲ್ಲೇ ಒಡೆದೋಗಿರೋದನ್ನ ಬಡಿಬಾರ್ದು ಬಿಡು, ನೋವಾಗೈತೆ ಅದಕ್ಕೆ. ಎಷ್ಟು ಅಲ್ಲ ಒಡೆದೋಗಿರೋ ಟೈರ್ಗೆ ಎಷ್ಟು ಸಲ ಅಂತ ಒಡೆದೇ ಹೊಡಿತೀರ ಅಂತ ಅದು. ಸ್ನಾನ ಗೀನ ಮಾಡ್ಕೊಂಡು ಆರಾಮಾಗಿ ಒಂದು 2-3 ಅವರ್ ರೆಸ್ಟ್ ಮಾಡಿದ್ರಾತು. ಅಷ್ಟು ಕೆಲಸ ಎಲ್ಲ ಮುಗ್ಸೋಣ. ಬಾಟ್ಲಿ ಹುಡುಕ್ತಾ ಇದೀನಿ ನೋಡಿ. ಸ್ನಾನ ಮಾಡ ಒಂಚೂರು ಅದು ರೈಟ್ ಸೈಡಿನ ಕಸ್ತಾಗಿ ಅಷ್ಟೇ. ಸ್ನಾನ ಗೀನ ಮಾಡಿ ಫ್ರೆಶ್ ಆದ್ವಿ. ಇವಾಗ ಒಳ್ಳೆ ನಿದ್ದೆ ಬರ್ತತೆ. ಬೆಳಗ್ಗೆ ಅರ್ಧ ನಿದ್ದೆ ಮಾಡಿರೋದಕ್ಕೂ ಏನಂದ್ರು ಬೆಳಗ್ಗೆ ಮಕ್ಕಂಡ್ರೆ 5 ಗಂಟೆಗೆ ಮಕ್ಕಂಡು ಒಂದು 8 ಗಂಟೆಗೆ ಎದ್ರೆ ಒಂದು ಅರ್ಧ ಕ್ಲಿಯರ್ ಆಗಿರುತ್ತೆ. ಇಲ್ಲಾಂದರೆ ಮಧ್ಯಾಹ್ನದಲ್ಲಿ ಕ್ಲಿಯರ್ ಆಗಲ್ಲ. ಇವಾಗ ಮಕ್ಕಂಡ್ರೆ ಇನ್ನೂ ಫುಲ್ ಕ್ಲಿಯರ್ ಆಗಿಬಿಡುತ್ತೆ. ಇವಾಗ ಮಕ್ಕಳದು, ಆಮೇಲೆ ಯಾವಾಗ ಎಚ್ಚರ ಆಗ್ತತೆ ಅವಾಗ ಊಟ ಮಾಡಿ ಹೋಗೋದು. ಹೊಟ್ಟೆ ಖಾಲಿ ಆದರೆ ತನ್ನಟ್ಟಿಗೆ ತಾನೇ ಎಬ್ಬರಿಸ್ತತೆ, ಬೇಗ ಎದ್ದೋಳು ಎದ್ದೋಳು ಅಂತೇಳಿ. ಇವಾಗ ಏನಿಲ್ಲ, ಬಟ್ಟೆ ಗಿಟ್ಟೆ ಹಾಕ್ಕೊಂಡು ಮಕ್ಕಳನ್ನ ಬನ್ನಿ, ಆಮೇಲೆ ಸಿಗಮ್ಮ. ಮಕ್ಕಳನ್ನ ಬನ್ನಿ ಅಂತ ತಪ್ಪು ತಿಳ್ಕೊಬೇಡಿ.
ಹಾ, ಹೊರ್ಟಿದ್ದೀನಿ.
ಹಾಂ, ರೆಕಾರ್ಡ್ ಆಗ್ತೈತಾ?
ರೆಕಾರ್ಡ್ ಆಗ್ತಾ ಐತೆ. ಹಾ, ಆಗ್ತಾ ಐತೆ.
ಮಕ್ಕಂಡಿದ್ವಿ, ಇವಾಗ ಎದ್ದು ಹೊಲ್ಟಿದ್ವಿ ನೋಡಿ 4 ಗಂಟೆಗೆ. ಗುರು ಖಾಲಿ ಇದ್ದಾಗ ಫೋನ್ ಬರಲ್ಲ, ಮಕ್ಕಂಡಾಗ ನೋಡಿ ಸುಮ್ಮನೆ ಫೋನ್ ಹಚ್ಚಿ ಹೊಡಿತಿರ್ತಾರೆ. ಬಿಡೋ, ಎತ್ತಿಲ್ಲ ಅಂದ್ರೆ ಸುಮ್ಮನಿರಲ್ಲ, ಒಂದ್ಸಲಿ ಮಾಡಿದ್ರೆ ಎತ್ತಿಲ್ಲ ಅಂದ್ರೆ ಬಿಡಲ್ಲ. ಮಕ್ಕಂಡ ನಾನು ಅಂತೇಳಿ ಸುಮ್ಮನೆ ಅಂತ ಇರಲ್ಲ ಗುರು, ಹಚ್ಚಿ ಹೊಡಿತಿರ್ತಾರೆ ಸುಮ್ಮನೆ ಫೋನು. ಆ ಫೋನಿಗೆ ಅರ್ಧ ತಲೆ ಕೆಟ್ಟು ಎದ್ದೆ ನೋಡಿ ಬೇಜಾರಾಗಿ. ಇಲ್ಲಾಂದ್ರೆ ಇನ್ನೊಂದು ಗಂಟೆ ಬಿಟ್ಟೆ ಹೊಳ್ತಿದ್ದೆ 5 ಗಂಟೆಗೆ. ಅಲ್ಲೇ ನಿದ್ದೆನೇ ಹೋಗ್ಬಿಡ್ತಲ್ಲ ಫೋನ್ ಬಂದು, ಅದಕ್ಕೆ ಎದ್ದು ಹೊಲ್ಟಿದ್ದೀನಿ ನೋಡಿ. ಇನ್ನ ಒಂದು 10 ಕಿಲೋಮೀಟ್ರ್ ಬಂದೀವಿ ಅಷ್ಟೇ. ಡೆಫ್ ಹಾಕ್ಸ್ಬೇಕಾಗಿತ್ತು ಅಲ್ಲಿ, ಮುಂದೆ ಎಲ್ಲ ಹಾಕ್ಸ್ಕೊಂಡ್ರಾತು. ಅನಂತಪುರ್ಗೆ ಹೋಗಿ ಕಿಯಾ ಫ್ಯಾಕ್ಟ್ರಿ ಹತ್ರ ಅಂತೇಳಿ ಹೋಗ್ತಾ ಇದ್ದೀನಿ, ಅಲ್ಲೋಗಿ ಹಾಕ್ಸ್ಕೊಳಣಂತೆ ನೋಡಿ. ಬನ್ನಿ ಹೋಗಮ್ಮ, ಮುಂದೆ ಹೋಗಿ ಸಿಗಮ್ಮ. ನೋಡ್ಗುರು, ಪೆನ್ಗೊಂಡ ಅದ ಹತ್ರ ಬಂದ್ವಿ. ಇದು ಕಾರಿನ ಕಿಯಾ ಫ್ಯಾಕ್ಟ್ರಿ ಹತ್ರ. ಈ ಕಡೆ ಅದೆಲ್ಲ ಕಾಣ್ತಿರೋದು ಅದು ಇಲ್ಲಿ ಪಾರ್ಕಿಂಗು. ಮತ್ತೆ ಆ ಕಡೆ ನೋಡ್ಬೋದು ಲೆಫ್ಟ್ ಸೈಡಿಗೆ ದೊಡ್ಡ ಕಂಪ್ನಿ, ಕಣ್ಣಿಗೆ ಕಾಣೋವರೆಗೂ ಅದೇ ಕಾಣ್ತಿರೋದು ನಮಗೆ. ಎಲ್ಲಿಗೆ ಹೋದ್ರು ಕಿಯಾನೇ, ಇದು ಕಿಯಾ ಫ್ಯಾಕ್ಟ್ರಿನ ಪಾರ್ಕಿಂಗು. ಪಾರ್ಕಿಂಗ್ ಎಲ್ಲ ರೈಟ್ ಸೈಡಿಗೆ ಇರೋದು ನೋಡಿ. ಒಳಗೆ ಲೋಡಿ ಕಂಟೈನರ್ ಗಾಡಿ ಹೋಗ್ತಿದಾವೆ. ಇಲ್ಲಿಂದ ಪೆನ್ಗೊಂಡ ಇನ್ನೊಂದು 15 ಕಿಲೋಮೀಟರ್ ಐತೆ. ಅಲ್ಲಿಂದ ಇಲ್ಲಿವರೆಗೂ ಅದೇ ಇರೋದು ನೋಡಿ. ಕಾಣ್ತಾ ಇದೆ ಕಂಪ್ನಿ ಹೆಸರು KN ಅಂತೇಳಿ.
ಎಷ್ಟು ಸಾವಿರ ಜನ ಕೆಲಸ ಮಾಡ್ಬೋದು ಇದ್ರಾಗ ಅಂತ. ರೈಟ್ ಸೈಡಿಗೂ ಅದೇ, ಎರಡು ಕಡೆಗೂ ಅದೇ ಇರೋದು ನೋಡಿ. ನಮ್ಗಿನ್ನೇ ನಾವು ಹತ್ರಕ್ಕೆ ಬಂದಿವಿ. ಬೆಂಗಳೂರು ಇನ್ನೊಂದು 150 ಕಿಲೋಮೀಟ್ರ್ ಐತೆ ಅಷ್ಟೇ ನಮಗೆ. ಆರಾಮಾಗಿ ಹೋಗ್ಬಿಡ್ತೀವಿ. ಡೆಫ್ ಸಿಗ್ತಿಲ್ಲ ಗುರು, ಡೆಫು ಖಾಲಿ ಆಗ್ಬಿಟ್ಟತೆ. ನಾವು ಡೆಫ್ ಇರತ್ತಾಗೆ ಮಕ್ಕೊಂಡು ನೆಗ್ಲೆಕ್ಟ್ ಮಾಡ್ಕೊಂಡ್ ಬಂದ್ವಿ. ಮತ್ತೊಂತ ಪಂಜಾಬಿ ಡಾಬಾದಾಗಿತ್ತು, ಇನ್ನೇನು ಸ್ಲೋ ಮಾಡೋದು ಅಂತೇಳಿ ಹಂಗೆ ಬಂದ್ವಿ. ಒಂದು ಪಾಯಿಂಟ್ ಐತೆ, ಅದು ಒಂದು ಪಾಯಿಂಟ್ ಇದ್ರೆ ಇನ್ನೂ 200 ಕಿಲೋಮೀಟ್ರ್ ಹೋಗ್ತತೆ. ಅಷ್ಟರೊಳಗೆ ಇಲ್ಲೆಲ್ಲ ನಾವು ಹೋಗಿ ಒಂದು 20 ಲೀಟ್ರ್ ಹಾಕ್ಸ್ಕೊಂಡು ಹೋಗೋದು. ಇಲ್ಲಿ ಮುಂದೆ ಒಂದು ರಾಜಸ್ಥಾನಿ ಹೋಟ್ಲ್ ಇದಾವೆ, ಅಲ್ಲಿ ಸಿಗ್ತದೆ ಡೆಫು, ಅಲ್ಲಿ ಹೋಗಿ ಹಾಕ್ಸ್ಕೊಳೋದು. ಒಂದು ಪಾಯಿಂಟ್ ಇದ್ದರೆ 300 ಕಿಲೋಮೀಟ್ರ್ ಹೋಗ್ತತೆ. ಡೀಸೆಲು ರಿಸರ್ವಿಗೆ ಬಿದ್ದತ್ತೆ ಅಲ್ಲೇ. ರಿಸರ್ವಿಗೆ ಬಿದ್ದರೆ ಇನ್ನೇನು ಕರ್ನಾಟಕ ಹೋಗ್ತೀವಿ. ಬಾಗೇಪಲ್ಲಿ 50 ಕಿಲೋಮೀಟ್ರ್ ಐತೆ ಅಷ್ಟೇ ಇಲ್ಲಿಂದ. ಬಾಗೇಪಲ್ಲಿಗೆ ಹೋದರೆ ಅಲ್ಲಿಂದ ಡೀಸೆಲ್ ಕೋಲಾರಿಗೆ ಹೋಗ್ಬೇಕು. ಇದು ನಾವು ಬುಟ್ಟಿ ಬೋರಿಯಿಂದ ಲೋಡ್ ಮಾಡಿದರೆ 2000 ಹಾಕಿದ್ರೆ ಹೋಗಿ ಖಾಲಿ ಆಗೋದು. ಅಲ್ಲಿ ಇದು ಟ್ರಾನ್ಸ್ಪೋರ್ಟ್ ತಗೊಳಕ್ಕೆ 50 ಕಿಲೋಮೀಟ್ರ್ ಹೋಗಿ ಬಂದಿವಲ್ಲ, ಅದಕ್ಕೆ ಡೀಸೆಲ್ ಒಂದು 3000 ಎಕ್ಸ್ಟ್ರಾ ತಗೊಂತತೆ. ಅಲ್ಲಿಗೆ ಹೋಗಿ ಬರೋಕ್ಕೂ ಇಲ್ಲಿಗೆ ಹೋಗಿ ಬರೋಕ್ಕೂ ಬಾಡಿಗೆ ಜಾಸ್ತಿ ಕೊಡ್ತಾರೆ. ಅದು ಬಾಡಿಗೆ ಏನು ಎಕ್ಸ್ಟ್ರಾ ಕೊಟ್ರು ಡೀಸೆಲ್ಗೆ ಆಗೈತೆ ಅಷ್ಟೇ. ಅದಕ್ಕೆ ಹೋಗಿ ಬಂದಿದ್ದು. ಒಟ್ಟು ಲೋಡ್ ಗುರು ನಮಗೆ ಅಲ್ಲಿಗೆ ಹೋಗಿ ಬರೋಕ್ಕೆ ಖರ್ಚು ಕೊಡ್ತಾರೆ ಅಷ್ಟೇ. ಈ ಕಡೆ ಮಾಮೂಲಿ ಬುಟ್ಟಿ ಬೋರಿಯದಾಗ ತುಂಬಿದ್ರೆ ಎಷ್ಟು ಉಳಿತತೆ ಅಷ್ಟೇ ದುಡ್ಡು ಉಳಿಯೋದು. ಇವಾಗ ಒಂದು ಇಲ್ಲಿ ಮೇವತಿ ಡಾಬಾ ಕಾಣ್ತೈತೆ ರೈಟ್ ಸೈಡಿಗೆ, ನೋಡೋಣ ಅದ್ರಾಗ ವೀರ್ಯ ಐತೋ ಇಲ್ಲೋ. ಆಯ್ತಂದ್ರೆ ಇಲ್ಲೇ ಗಾಡಿ ಸೈಡ್ಗೆ ಹಾಕಿ, ನಮ್ಮ ಹತ್ರ ಹೆಂಗೋ ವೀರ್ಯ ಅದಾವ, ಕ್ಯಾನ್ ಅದಾವ ಭಾಳ, ತಗೊಂಡೋಗಿ 20 ಲೀಟ್ರ್ ಹಾಕ್ಸ್ಕೊಬಂದು ಹಾಕಿದ್ರಾತು. ನೋಡಿ ಅಲ್ಲಿ ಶೋರೂಮ್ ಐತ್ ಗುರು, ಹಿಂದೆ ಶೋರೂಮ್ ಒಳಕ್ಕೆ ಹೋಗಿ ಜಾಗನೇ ಇರಲಿಲ್ಲ. ಮತ್ತೆ ಡೆಫಿಂದೇನು ಕಾಣಲೇ ಇಲ್ಲ ನಮಗೆ, ಇಟ್ಟಿಲ್ಲ ಗುರು ಇವನು, ಡೆಫೇ ಇಟ್ಟಿಲ್ಲ, ಸುಮ್ಮನೆ ದೊಡ್ಡದಾಗಿ ಲೈಟ್ ಹಾಕಿದಾನ ಅಷ್ಟೇ. ಟೀ ಅಂಗಡಿದು ಹೋಟ್ಲದು ಡೆಫ್ ಇಲ್ಲ, ಮುಂದೆ ನೋಡೋಣ. ಸಿಕ್ಕಿಲ್ಲ ಅಂದ್ರೆ HP ಬಂಕ್ನಾಗ ಇರ್ತತೆ, ಒಂದು ಬಕೆಟ್ ತಗೊಂಡು ಹಾಕೋಣ ಅಷ್ಟೇ. ಏನಿಲ್ಲ, ಲೂಸ್ ಆದರೆ 55 ರೂಪಾಯಿ ಲೀಟ್ರು, ಬಕೆಟ್ ಆದರೆ ಸುಮ್ಮನೆ 1400 ರೂಪಾಯಿ ಕೊಡ್ಬೇಕಲ್ಲ, ಖಾಲಿ ಬಕೆಟಿಗೆ 300 ರೂಪಾಯಿ ಕೊಡ್ಬೇಕಾಕತ್ತಂತೇಳಿ ಲೂಸ್ ಹಾಕ್ಸೋದು. ನೋಡೋಣ, ಹಂಗೆಲ್ಲ ನಾ ಸಿಕ್ಕಿಲ್ಲ ಅಂದರೆ ಬಕೆಟೇ ತಗೊಂಡೋಗಿ ಹಾಕ್ಸೋಣಂತೆ. ಹೆಂಗೋ ಡೀಸೆಲ್ ಹಾಕ್ಬೇಕಲ್ಲ ಬಾಗೇಪಲ್ಲಿನಾಗೆ, ಅಲ್ಲೇ ಒಂದು ಬಕೆಟ್ ತಗೊಂಡು ಹಾಕೋಣಂತ. ಬನ್ನಿ, ಬಾರ್ಡ್ರ್ ದಾಟಿ ಸಿಗುಮ. ಫೈನಲಿ ಇಲ್ಲಿ ರಾಜಸ್ಥಾನಿ ಹೋಟ್ಲಿಗೆ ಬಂದ್ವಿ, ವೀರ್ಯ ಸಿಕ್ತು. 20 ಲೀಟ್ರ್ ಹಾಕ್ಸ್ತಾ ಇದ್ನಿ. 20 ಲೀಟ್ರ್ ಹಾಕ್ಸಿದ್ರೆ ದುರ್ಗಕ್ಕೆ ಹೋಗ್ತದೆ ಸಾಕು. ನೋಡಿ ಇಲ್ಲಿ ಕಾಣ್ತಿದೆ ಆಗ ಯಾಕೆ 20 ಲೀಟ್ರ್.
ये आ जाओ।
ಇವ್ರು ರಾಜಸ್ಥಾನರು ತಕೊಬಂದು ಇಕ್ತಾರೆ,
माल की full guarantee, no tension.
Guarantee ಹೇಳ್ತಿದ್ದಾನೆ ನೋಡಿ. ನೋಡಿ ಇದೆಲ್ಲ ಶೋರೂಮಿಂದ ಇದೆಲ್ಲ ಇರೋದು. ಯಾವುದೋ ಚೈನಾ ಮಾಲ್ ಆಗೈತೆ. ಚೈನಾ ಮಾಲ್ ಹೋಗ ಏನ ಬೈ, ಫಿರ್ ಚೈನಾ ಲ್ಯಾಂಗ್ವೇಜ್ ಏನ ಇಧರ್, ಚೈನಾ ಲ್ಯಾಂಗ್ವೇಜ್ ಲಿಖಾ है ना इधर, चाइना सारा है क्या माल?
नहीं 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 नहीं, चाइना नहीं, गारंटी है। नहीं, ये बकेट नहीं है, मैं
बाल्टी।
हाँ, ये माल अपने इधर फुल गारंटी, कोई दिक्कत है तो हम इधर ही बैठे हैं।
हाँ, कोई दिक्कत नहीं, हम राजस्थानी को मानते हैं। हाँ, राजस्थानी धोखा करने वाला नहीं.
इधर आओ, इधर आओ, देखो।
नहीं, इधर पॉइंट किधर है?
वो देखो, बाल्टी के ऊपर देखो सब।
बाल्टी देखता हूँ, नहीं।
कंपनी का लगा है।
ಕಂಪನಿ का नहीं. ಇಲ್ಲ ಐತ್ ನೋಡಿ, 32.5. ಇದಿದ್ರೆ ಮಾತ್ರ ಹಾಕಿಸ್ಬೇಕು, ಇದಿಲ್ಲ ಅಂದ್ರೆ ಬೇರೆದು ಹಾಕ್ಸ್ಬಾರ್ದು ನೋಡಿ. ಅಲ್ಲಿ ಹಾಕ್ಸಿದ್ದು ಡೀಸೆಲ್ಲು ಇಲ್ಲಿಗೆ ಬಂತು ಬಾಗೇಪಲ್ಲಿಗೆ. ಹೊಸ್ದಾಗೆ ಇಂಡಿಯನ್ ಆಯಿಲ್ ಪಂಪ್ ಓಪನ್ ಆಗೈತೆ. ಕಂಡಕ್ಟರ್ ಸೈಡು ಕ್ಲೀನರು, ಆ ಕಡೆಗೆ ನಾಯರ್ ಹೋಗೋರಿಗೆ. ನೋಡಿ, ಇಲ್ಲೆಲ್ಲ ಹುಲ್ಲು ಎಷ್ಟು ಚೆನ್ನಾಗಿದೆ. ರೆಡಿಮೇಡ್ ತಂದು ಹಾಕಿರೋದು. ಡೀಸೆಲ್ ಹಾಕ್ಸಕ್ಕೆ ನಿಲ್ಸಿದೆ, ಎರಡು ಟ್ರಾಲರ್ ನಿಂತಿದ್ದಾವೆ, ಅದಕ್ಕೆ ಇಲ್ಲಿ ನಿಲ್ಸಿದ್ದೀನಿ. ಹಾಕ್ಸ್ಕೊಂಡು ಹೋಗೋದು. ಇಲ್ಲಿಂದೇನೊಂದು 150 ಕಿಲೋಮೀಟ್ರ್ ಐತೆ ಅಷ್ಟೇ. 150 ಇಲ್ಲ, ಒಂದು 120 ಐತೆ. ಒಂದು 10,000 ಹಾಕ್ಸ್ಕೊಂಡ್ರೆ ಖಾಲಿ ಮಾಡಿ ಸೀದಾ ದುರ್ಗಕ್ಕೆ ಹೋಗ್ಬಿಡ್ತೀನಿ. ಊಟ ಬೇರೆ ಮಾಡಿಲ್ಲ, ಕರ್ನಾಟಕದಾಗೆ ಊಟ ಮಾಡೋಣ ಅಂತ ಹಂಗೆ ಬಂದೀನಿ. ಬನ್ನಿ, ಡೀಸೆಲ್ ಹಾಕ್ಸಿ ಹೋಟ್ಲಿಗೆ ಹೋಗಿ ಸಿಗಮ್ಮ. ರಾತ್ರಿ ಬಂದಿದ್ದೆ ಫ್ಯಾಕ್ಟ್ರಿಗೆ, ಖಾಲಿ ಆಗಿಲ್ಲ ಇನ್ನು, ಶಾಂಪಲ್ಲೇ ತೆಗ್ದಿಲ್ಲ. ನನ್ನ ಹಿಂದೆ ಕಾಣಿಸ್ತಾ ಇದೆ ನೋಡಿ, ಈ ಗಾಡಿನೂ ನನ್ನ ಮುಂದೆ ನಿನ್ನೆ ಬಂದಿರೋದಂತೆ ಸಾಯಂಕಾಲ. ಮತ್ತು ಅದ್ರ ಪಕ್ಕದ್ದೊಂದು ಐತೆ. ನಮ್ಮ ಗಾಡಿದು ಇನ್ನೂ ಶಾಂಪಲ್ಲೇ ತಗೊಂಡೋಗಿಲ್ಲ. ಇಲ್ಲಿ ಇನ್ನೊಂದೇನು ಸಮಸ್ಯೆ ಅಂದರೆ ಏನೂ ಸಿಗಲ್ಲ. ಆಗ್ಲೆಲ್ಲ ಏನು ಹೋಗುತ್ತಂತೇಳಿ ಒಂದ್ಸಲಿ ಹೋಗಿ ತರಕಾರಿ ಎಲ್ಲ ತಗೊಬಂದೆ. ಇವತ್ತು ಭಾಳ ದಿವಸ ಆಗೈತೆ ನಾವು ಗಾಡೀಲಿ ಚಿಕನ್ ಮಾಡ್ದೆ. ಹೆಚ್ಚು ಕಮ್ಮಿ ಒಂದು 3 ತಿಂಗಳ ಮೇಲೆ ಆಗಿತ್ತು. ಹೈದ್ರಾಬಾದ್ ಬಿಡಿಸ್ಕೆಳಗೆ ನಾನು ನಮ್ಮ ಫ್ರೆಂಡ್ ಮಾಡಿದ್ದೆ, ಮತ್ತೆ ಗಾಡೀಲಿ ಚಿಕನ್ನೇ ಮಾಡಿರಲಿಲ್ಲ. ಅದಕ್ಕೆ ಮಾಡೋಣ ಅಂತೇಳಿ ಇವತ್ತು ಹೋಗಿ ತಗೊಬಂದೆ. 2 ಕಿಲೋಮೀಟ್ರ್ ನಡ್ಕೊಂಡು ಹೋಗಿ ಬಂದದ್ದು ಗುರು. ಬರ್ಬೇಕಾದ್ರೆ ಒಂದು ಗಾಡಿ ಬಂತು ಇಲ್ಲಿಗೆ, ಆ ಗಾಡಿಗೆ ಹತ್ತಿ ಬಂದೆ. ಇನ್ನೂ ಶಾಂಪಲ್ ತಗೊಂಡು ಹೋಗೋರು ಬಂದೇ ಇಲ್ಲ. ಎಲ್ಲ ತರಕಾರಿ ಎಲ್ಲ ಹಚ್ಕೊಂಡು ರೆಡಿ ಮಾಡ್ತಾ ಇದ್ದಾನೆ. ಚಿಕನ್ ಮಾಡೋಣ ಬನ್ನಿ. ನಿಮಗೂ ಬೇಜಾರಾಗಿರುತ್ತೆ ರೋಡ್ ನೋಡಿ ನೋಡಿ. ಭಾಳ ಜನ ಕಮೆಂಟ್ ಹಾಕರು, ಅಡುಗೆ ಮಾಡೋದು ಒಂಚೂರು ತೋರಿಸಿ, ಅಡುಗೆ ಮಾಡೋದು ತೋರಿಸಿ ಅಂತೇಳಿ. ನೋಡಿ, ಯಾರನ್ನ ಕಣ್ಣು ಹಾಕ್ಯಾರ ಅಂತೇಳಿ ನಾವು ತೋರಿಸ್ತಿದ್ದಿಲ್ಲ. ಇವಾಗೆಲ್ಲ ರೆಡಿ ಆಗ್ತೈತೆ ನೋಡಿ. ತರಕಾರಿ ಎಲ್ಲ ಕೊಯ್ಬೇಕು. ಎಲ್ಲ ಬರೋದು 1 ಕೆಜಿ ತಕೊಂಬಂದಿವಿ ಅಷ್ಟೇ ಸಾಕು ಇಬ್ಬರಿಗೆ. 1 ಕೆಜಿಗಾದ್ರೆ ಮಸ್ತ್ ಆಗ್ತತೆ. ಎಲ್ಲ ಅಡುಗೆ ಮಾಡ್ಕೊಂಡು ಅತ್ಲಾಗ ಇಟ್ಕೊ, ಚೆಲ್ತತ್ ಒಳಗೆ ನೀರು. ಬಿರಿಯಾನಿ ಮಾಡೋಣ, ಒಂದು ಸ್ವಲ್ಪ ಒಂದು ಸ್ವಲ್ಪ ಫ್ರೈ ಮಾಡೋಣಂತೆ. ನೀವು ಬರ್ರಿ ಉರಿಯೋಕ್ಕೆ, ಅಲ್ಲ ಊಟ ಮಾಡೋಕ್ಕೆ. ಬಿರಿಯಾನಿ ಯಾರಿಗೋಸ್ಕರ ಅಂದರೆ ನಮ್ಮ ಶಂಕರಣ್ಣಗೋಸ್ಕರ. ಯಾವಾಗ ನೋಡಿದ್ರು ಬಿರಿಯಾನಿ ತಿಂದು ಬಂದೆ ಅಂತ ಇರ್ತಾರೆ. ನಮ್ಮ ಶಂಕರಣ್ಣಗೆ ಬಿರಿಯಾನಿ ಅಂದರೆ ಭಾಳ ಇಷ್ಟ ಅನಿಸುತ್ತೆ. ಅದಕ್ಕೆ ಶಂಕರಣ್ಣ, ಬಿರಿಯಾನಿ ನಿನಗೋಸ್ಕರ ಮಾಡ್ತಾಯಿದ್ದೀನಿ, ತಪ್ಪದೆ ಮರಿದೆ ಬಂದು ಊಟ ಮಾಡ್ಕೊಂಡು ಹೋಗು. ಎಲ್ಲಿದ್ದೀವಿ ಅಂದರೆ ಕೋಲಾರ ಶಾಲಿಮಾರ್ ಫ್ಯಾಕ್ಟ್ರಿಯಲ್ಲಿ ಇದ್ದೀವಿ. ಬೆಂಗಳೂರಿಗೆ ಬರ್ತಾ ಇದ್ರಲ್ಲ, ಮರಿದಂಗೆ ಬನ್ನಿ ಊಟಕ್ಕೆ. ಬಿರಿಯಾನಿ ಆದ್ಮೇಲೂ ಕರಿತೀನಿ, ಅಲ್ಲಿವರೆಗೂ ಒಂಚೂರು ವೆಯ್ಟ್ ಮಾಡ್ತಾಯಿರಿ.
ಅದ 48 ಬರಂಗಿದ್ರೆ ಹಾಕ್ತಾರ, ಇಲ್ಲಾಂದ್ರೆ ಹಾಕಲ್ಲ.
ಒಂದು 49 ಟನ್ ಬರ್ತೈತೆ ಟೋಟಲ್ ವೆಯ್ಟ್. ಆಗಲ್ಲ, ನಿಮ್ ಕಾಟ ಕೆಟ್ಟೋಗ್ಬಿಡ್ತೈತೆ ನಮ್ ಗಾಡಿ ಹಚ್ಚಿದ್ರೆ.
ಹ್ಞೂ, ಒಂದ್ಸರಿ ಹೋಗ್ಬಿಡ್ತಾ ನನ್ನ ಮಕ್ಕಳ ಹತ್ರ ಬೀಳೋಕ್ಕಾಗಲ್ಲ, ನಮ್ಮ ಮೇಲೆ ಬರ್ತಾನ ಅವನು.
ಹಾ
ರೋಡಿಂದ ಹೋಗಕ್ಕಾಗಲ್ಲ. 35 ಟನ್ ಮೇಲೆ ಬಂದ್ರೆ ಮೆಟೀರಿಯಲ್ ಹೋಗ್ಬೇಕಂತ ಗೊತ್ತಿಲ್ಲ ನಿಮ್ಗೆ ಅಂತಾರ.
ಹಾ
ಗೊತ್ತಿದ್ದು ಯಾಕೆ ಹಚ್ಚಿದ್ರೆ?
ಲೋಡಿಂಗ್ ಪಾಯಿಂಟಿಗೆ ಬಂದ್ವಿ. ಇವತ್ತು ಖಾಲಿ ಆಗಲ್ಲ ಅನ್ಕೊಂಡಿದ್ವಿ. ಅಲ್ಲಿ ನಾವು ಲೋಡ್ ಮಾಡಿದ್ವಲ್ಲ, ಅದು ಕಂಪ್ನಿ ಇವ್ರದೇ ಅಂತೆ, ಶಾಲಿಮಾರ್ ಫ್ಯಾಕ್ಟ್ರಿ. ಲೂಸು ಲೂಸು ಹಗ್ಗ ಟಾರ್ಪಲ್ ಬಿಸ್ತಾ ಇದೀವಿ. ಹಗ್ಗ ಟಾರ್ಪಲ್ ಬಿಸಿ ಸಿಗುಂತಡ್ರಿ. ನೋಡಿ, ಚಿಕನ್ ರೆಡಿ ಆಗ್ತೈತೆ. ಒಂದ್ ರೌಂಡ್ ಎಲ್ಲ ಬೇಯಿಸಿದೀವಿ. ಇನ್ನೊಂದ್ ಸ್ವಲ್ಪ ತೆಗ್ದಿಟ್ಟಿದ್ನಿ, ಇದ್ರಾಗೆ ಫ್ರೈ ಮಾಡೋಣ ಅಂತೇಳಿ. ನೋಡಿ, ತರಕಾರಿ ಎಲ್ಲ ಹಚ್ಚಿಟ್ಟಿದ್ವಿ ಬೆಳಿಗ್ಗೆ ಮಾಡೋಣ ಅಂತೇಳಿ. ಅಷ್ಟ್ರಾಗೆ ಬಂದು ಅಣ್ಣವರು ಖಾಲಿ ಮಾಡ್ಕೊಂಬರೋಣ ಬಾ ಅಂತೇಳಿ ಕರೆದ್ರು. ಅಲ್ಲ, ಖಾಲಿ ಮಾಡ್ಕೊಂಬರೋದಲ್ಲ, ಕಾಟಕ್ ಹೋಗಿ ಬರೋಣ ಅಂತೇಳಿ ಕಾಟ ಮಾಡಿಸ್ಕೆ ಬಂದು ರ್ಯಾಂಪಿಗೆ ಹಾಕಿದ್ವಿ. ಚಿಕನ್ ತಂದಿದ್ವಿ, ಹಂಗೆ ಇಟ್ಟಿವಿ ನೋಡಿ. ಇವಾಗ ಮಾಡ್ಬೇಕು. ಫಸ್ಟು ಎಲ್ಲ ಎಣ್ಣೆ ಹಾಕ್ಕೊಂಡು ತರಕಾರಿ ಹಾಕಿದ್ನಿ. ಬೆಳ್ಳುಳ್ಳಿ ಪೇಸ್ಟ್ ಒಂದು ಥರದ್ದು ಮರ್ತ್ಬಿಟ್ಟಿದ್ನಿ. ಇದು ಫಸ್ಟು ಚೆನ್ನಾಗಿ ಬೇಯಿಸಿ ಆಮೇಲೆ ಐಟಮ್ ಹಾಕಿ ಬಿರಿಯಾನಿ ಮಾಡೋಣ. 2 ಲೋಟ ತೊಳಿ ಸಾಕಕ್ಕೆ.
ಲೋಟ ಕೊಡಲ್ಲಿ.
ಹಾ, ತೊಳಿಯೋ, ನಾನು ಹೇಳೋವ್ರಿಗೆ ತೊಳಿಬೇಡ. ನೋಡಿ.
ನೋಡ.
ಹಾ, ಹ್ಞೂ, ಕೊತ್ತಂಬರಿ ಪುಡಿ ಬೇಕು ತಾಂಬ. ನೋಡಿ, ಇವಾಗ ಒಂದು ಸ್ಪೂನು ಖಾರದ ಪುಡಿ ಹಾಕ್ತೀನಿ. ಇದ್ರ ಜೊತೆಗೆ ಚಿಕನ್ ಮಸಾಲಾನು ಮಿಕ್ಸ್ ಐತೆ. ರುಚಿಗೆ ತಕ್ಕಂಗೆ ನಾನು 2 ಸ್ಪೂನ್ ಹಾಕ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಕೊತ್ತಂಬರಿ ಪುಡಿ ಇವಾಗ ಹಾಕ್ಬಾರ್ದು, ಕೆಲ್ಸಕ್ಕೆ ಇರ್ತತೆ. ಇದೊಂದು ಮಸಾಲ ಐಟಮು ನೋಡಿ. ಇದು 1.5 ಚಮಚ ಹಾಕ್ತಾ ಇದ್ದೀನಿ. ಇವಾಗ ಘಮ ಘಮ ಅಂತೈತೆ. ಒಂದು ಪಾಕೆಟ್ ಚಿಕನ್ ಮಸಾಲ ತಂದಿದ್ದೆ. ಇದ್ರಾಗ ಏನ್ ಮಾಡೋಣ ಅಂದ್ರೆ ಅರ್ಧ ಹಾಕೋಣ, ಇನ್ನು ಅರ್ಧ ಫ್ರೈ ಮಾಡಕ್ ಇಟ್ಕೊಳಣ. ಇದಕ್ಕೆ ಭಾಳ ಮಾಡಿದ್ರೆ ಗುರು ಕುಕ್ಕರ್ ತುಂಬಿಡ್ತತೆ. ಕುಕ್ಕರ್ ತುಂಬಿ ಎತ್ಲಾಗನ್ ಬರಸ್ತಾದ್ರೆ ಏನ್ ಮಾಡ್ತೀರಾ? ಅದಕ್ಕೆ ಒಂದ್ ಅರ್ಧ ಕೆಜಿ ಹಾಕಿದ್ನ ಅಷ್ಟೇ ನೋಡಿ.
ಎಲ್ಲ ಡಮಾರ್.
ಇವಾಗ ಇದನ್ನೆಲ್ಲ ಚೆನ್ನಾಗಿ ಎಣ್ಣೆಗೆ ಬೇಯಿಸ್ಬೇಕು, ಮಿಕ್ಸ್ ಮಾಡ್ಕೊಬೇಕು. ಇಲ್ಲಾಂದ್ರೆ ಮಸಾಲೆ ಹಿಡಿಯಲ್ಲ ಅದಕ್ಕೆ. ನೋಡಿ, ಕಲರೇ ಚೇಂಜ್ ಆಗಿಬಿಡ್ತದೆ. ಯಾಕೋ ಅರಶಿನ ಪುಡಿ ಹಾಕ್ತಿದ್ದೆ, ಹಾಕಿದ್ರೆ ಚೆನ್ನಾಗಿ ಕಾಣಲ್ಲ ಅದು. ನೋಡಿ, ಎಣ್ಣೆಗೆ ಬೆಂದತ್ತೆ. ನಮ್ಗೆ ಬಿರಿಯಾನಿ ಬೇಕಾಗಷ್ಟೇ ಪೀಸ್ ಹೊಡೆಸ್ಕೆ ಬಂದಿವಿ. ಇವಾಗ ಇದು ಬೆಂದ್ಮೇಲೆ ಸಿಗೋಣ. 3 ಚಮಚ ಉಪ್ಪು, ರುಚಿಗೆ ತಕ್ಕಷ್ಟೇ ಹಾಕ್ಯಳ್ರಿ. ನಮ್ಗೆ ಒಂಚೂರು ಉಪ್ಪು ಮುಂದಿದ್ರೇನೆ ಚೆನ್ನಾಗಿ, ಇಲ್ಲಾಂದ್ರೆ ನಡೆಯಲ್ಲ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು ನೋಡಿ. ಹೋಗಿ ಎಲ್ಲಿ ಅಕ್ಕಿ ತೊಳ್ಕೊಂಬ 2 ಲೋಟ. ಇಲ್ಲೇ ತೊಳಿಯ ನಾನು ಕೂತ್ಕೊಂಡು. ಲೋಟ ಅಕ್ಕಿ ಹಾಕಿದೀವಿ ನೋಡಿ. ಫಸ್ಟ್ ಎಲ್ಲ ಕ್ಲೀನಾಗೆ ಮಿಕ್ಸ್ ಮಾಡಬೇಕು ನೀರು ಹಾಕ್ದಂಗೆ. ಆಮೇಲೆ ಆಯ್ತಲ್ಲ, ಗಡ ಗಡ 4 ಲೋಟ ನೀರು ಹಾಕ್ಬಿಡ್ಬೇಕು. ಇಲ್ಲಾಂದ್ರೆ ಅನ್ನ ಕೆಟ್ಟೋಗ್ಬಿಡ್ತತೆ. ಅಕ್ಕಿ ಒಣಕ್ಕಿ ಬಿದ್ದುಬಿಟ್ರೆ ತಿನ್ನಕ್ ಬರಲ್ಲ. ಇದೇನು 2 ಲೋಟ ಅಕ್ಕಿಗೆ ತುಂಬ್ತತೇನೋ ಗೊತ್ತಿಲ್ಲ.
ಎರಡು ನಾಲ್ಕು ಲೋಟ ನೀರು ಹಾಕ್ಬೇಕು. ಒಂಚೂರು ಅಲ್ಲೇ ಎಣ್ಣೆಗೆ ಬೇಯಿಸಿದ್ವಿ ಚಿಕನ್ನ. ಎಣ್ಣೆಗೆ ಬೇಯಿಸಿ ಹಾಕಿದ್ವಿ. ಕೆಲವ್ರು ಬಿರಿಯಾನಿ ಹೆಂಗೆ ಮಾಡ್ತಾರಂದ್ರೆ, ಫಸ್ಟು ಚಿಕನ್ ಬೇಯಿಸ್ತಾರೆ, ಆಮೇಲೆ ಆ ರೈಸ್ ಮಾಡಿ ಅದಕ್ಕೆ ಮಿಕ್ಸ್ ಮಾಡ್ತಾರೆ. ನಾವು ಇದನ್ನೇ ಎಲ್ಲ ಹಿಂಗೆ ಹಾಕ್ತಾ ಇದೀವಿ ನೋಡಿ, ಹಿಂಗೆ ಹಾಕೋದು. ಇವಾಗೆಲ್ಲ ಚೆನ್ನಾಗಿ ಬೇಯ್ಬೇಕು.
ನಮ್ದು ದಮ್ ಬಿರಿಯಾನಿ.
ದಮ್ ಬಿರಿಯಾನಿ ಗುರು. ಎಣ್ಣೆಗೆ ಅಲ್ಲ ಅರ್ಧ ಬೆಂದಿರ್ತತೆ ನೋಡಿ.
ಶಂಕರಣ್ಣ, ಜಲ್ದಿ ಬರ್ಬೇಕು.
ಶಂಕರಣ್ಣ ಬೇಗ ಬಾ.
ಈಗ ಕರಿತಾ ಇದೀವಿ, ಬಿರಿಯಾನಿ ಮುಗಿಸ್ತಾ ಇದೀವಿ.
ಎರಡು ಸಲ ಕರಿತಾ ಇದೀವಿ. ಇವಾಗ ಸೀಟಿ ಹೊಡೆದೆ ಮುಚ್ಚಿದೆ ನೋಡಿ. ಸೀಟಿ ಹೊಡೆದ್ಮೇಲೆ ಸಿಗೋಣ. ಇದೇನು ಮುರಿದೋಕತ್ತೇನೋ.
ಯಾವುದು?
ಫ್ರೈಗೆ ರೆಡಿ ಮಾಡ್ತಾ ಇದೀವಿ. ಈರುಳ್ಳಿ ಒಂದು ಸ್ವಲ್ಪ ಎತ್ತಿಡ್ಬೇಕಾಗಿತ್ತು. ಇವಾಗ ಇದೊಂದು ಸ್ವಲ್ಪ ತೆಗ್ದಿದ್ವಲ್ಲ, ಫ್ರೈ ಮಾಡ್ತಾ ಇದೀವಿ. ಬಿರಿಯಾನಿನೂ ರೆಡಿ ಆಗೈತೆ. ಒಂಚೂರು ಎಣ್ಣೆ ಜಾಸ್ತಿ ಹಾಕ್ಬಿಟ್ಟಿನಿ. ಅರ್ಧ ಲೀಟ್ರ್ ತಕೊಂಡು ಒಂದು ಮೂರೇ ಸಲ ಗುರು ಅಡುಗೆ ಮಾಡಿರೋದು. ಖಾಲಿ ಆಗೈತೆ ನೋಡಿ. ಬಿರಿಯಾನಿಗೆ ಜಾಸ್ತಿ ಆಗೈತೆ ಎಣ್ಣೆ. ಏನು ಮಾಡಕ್ ಬರಲ್ಲ, ಹಾಕಿದ್ದೀವಿ. ಅದು ಇದ್ರಾಗ ಎಣ್ಣೆ ಇರ್ತದೆ ಅಂತೇಳಿ ಉರಿ ಜಾಸ್ತಿ ಇಟ್ಕೊಳ್ಳೋ ಒಂಚೂರು.
ಗ್ಯಾಸು ಯಾವ ಧೈರ್ಯದ ಮೇಲೆ ಉರಿತೈತ ಗೊತ್ತಿಲ್ಲ.
ಏ, ಅದು ಇನ್ನೂ ಇರುತ್ತದ. ಒಂದು ಗ್ಯಾಸ್ ಖಾಲಿ ಆಗಕ್ಕೆ ಬಂದತೆ ನೋಡಿ. ಫ್ರೈ ಮಾಡಿದ್ಮೇಲೆ ಸಿಗೋಣ ಬನ್ನಿ. ಇನ್ನು ಊಟ ಮಾಡ್ಬೇಕಾದ್ರೆ ಕರಿತೀನಿ. ಶಂಕರಣ್ಣ, ಬೇಗ ಬಂದು ಊಟ ಮಾಡ್ಕೊಂಡು ಹೋಗೋಣ. ಬಿರಿಯಾನಿ ಅಂದರೆ ನಿನಗೆ ಭಾಳ ಆಸೆ. ಇನ್ನೊಂದ್ಸಲಿ ದುರ್ಗದಾಗ ಸಿಗೋಣ. ಸುಖಸಾಗರ್ ಹೋಟ್ಲಿಗೆ ಹೋಗೋಣಂತೆ. ಅಲ್ಲಿ ಬಿರಿಯಾನಿ ಭಾಳ ಚೆನ್ನಾಗಿರುತ್ತೆ.